Hi friends, welcome to Chaithra vlogs. ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಇರ್ಬೋದು, ಇಷ್ಟು ಕಮ್ಮಿ ರೇಟಲ್ಲಿ ಮತ್ತು ಇಷ್ಟು ಬ್ಯೂಟಿಫುಲ್ ಸ್ಯಾರಿ ಹಾಂ ನಿಮಗೂ ತೋರಿಸೋಣ ಅಂತ Meeshoದಿಂದ ತರಿಸಿದ್ದೀನಿ. ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇದು ಒಂದೊಂದಾಗಿ ತೋರಿಸ್ತೀನಿ ನಿಮಗೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ನೀವು ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಸೀರೆ ಅಂತ. ಒಂದೊಂದು ಒಂದೊಂದು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ವೇರ್ ಮಾಡಿರೋದು ಅಷ್ಟೇ, Meeshoಯಿಂದ ತರಿಸಿರೋದು. ನೋಡ್ತಾ ಇರ್ಬೋದು, ಇದು ನಾನು ಆಲ್ರೆಡಿ ಬೇರೆ ಸೀರೆಗೆ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದೆ ಈ ಥರ. ಇದಕ್ಕೆ ಈ ಮೂರು ಸ್ಯಾರಿಗೂ ಇದೇ ಈ ಬ್ಲೌಸೇ ಸೆಟ್ ಆಗುತ್ತೆ, ಆ ಒಂದೇ ಥರ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಈ ಈ ಬುಕ್ ಮಾಡ್ಕೊಂಡಿದ್ದೀನಿ ಈ ಸ್ಯಾರಿಗಳ. ಒಂದೊಂದೇ ನಿಮಗೆ ತೋರಿಸ್ತಾ ಹೋಗ್ತೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದಂತೂ ನನಗೆ ತುಂಬಾ ಇಷ್ಟ ಆಯಿತು. ಈ ಈ ಕಲರ್ ಕಾಂಬಿನೇಷನಲ್ಲಿ ನನ್ನ ಹತ್ರ ಒಂದು ಇರಲಿಲ್ಲ ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ, ಅದಕ್ಕೆ ಇದು ತೊಗೊಂಡೆ. ಮತ್ತು ಮತ್ತು ಈ ಬ್ಲೌಸು ನನಗೆ ಮ್ಯಾಚಿಂಗ್ ಆಯ್ತದೆ. ಇದಕ್ಕೆ ನಾನು ಯಾವುದೇ ರೀತಿ ಬ್ಲೌಸು ಸ್ಟಿಚಿಂಗ್ ಮಾಡಿಸೋದಿಲ್ಲ ಈ ಸೀರೆಗಳಿಗೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಥರ ಬಾರ್ಡ್ ಲೇಸಲ್ಲಿ ಬಾರ್ಡ್ರ್ ಕೊಟ್ಟಿದ್ದಾರೆ ವೆಲ್ವೆಟಲ್ಲಿ, ತುಂಬಾ ಚೆನ್ನಾಗಿದೆ. ಮತ್ತು ಹಗುರವಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ, ತುಂಬಾ ಚೆನ್ನಾಗಿದೆ. ಮತ್ತು ತೂಕನೂ ಇಲ್ಲ, ಸಾಫ್ಟಾಗಿದೆ ನೋಡಿ, ತುಂಬಾ ಸಾಫ್ಟಾಗಿದೆ. ನಾನು ಹುಡುಕ್ತಾ ಇದ್ದೆ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಯಾವ್ದು ಚೆನ್ನಾಗಿರುತ್ತೆ, ಆಮೇಲೆ ಕಮ್ಮಿ ರೇಟಲ್ಲಿ ಹುಡುಕ್ತಾ ಇದ್ದೆ ನಾನು. ನೋಡಿ, ಬ್ಲೌಸು ಈ ಥರ ಬಂದಿದೆ. ನೀವು ಈ ಥರ ಸ್ಟಿಚಿಂಗ್ ಮಾಡಿಸ್ಕೊಂಡು ಇಟ್ಕೊಂಡ್ರೆ ಸುಮಾರು ಬ್ಲ್ಯಾಕ್ ಆ್ಯಂಡ್ ಸೀರೆ, ವೈಟ್ ಆ್ಯಂಡ್ ಬ್ಲ್ಯಾಕು ಮತ್ತು ಫುಲ್ ಬ್ಲ್ಯಾಕ್ ಇರುತ್ತಲ್ಲ ಆ ಸ್ಯಾರಿಗೆ ಎಲ್ಲ ವೇರ್ ಮಾಡ್ಬೋದು. ನೋಡಿ, ಇದೊಂದು ಸ್ಯಾರಿ. ನೆಕ್ಸ್ಟ್ ಬಂದು ಈ ಸ್ಯಾರಿ ಫುಲ್ ಬ್ಲ್ಯಾಕಲ್ಲಿ ಬಂದಿದೆ ಇದು. ಇದೂ ಅಷ್ಟೇ, ತೂಕ ಇಲ್ಲ, ಹಗುರವಾಗಿದೆ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡಿ ನೋಡಿ ಯಾವ್ದು ಚೆನ್ನಾಗಿ ಕಾಣ್ತಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಫುಲ್ ಸ್ಯಾರಿ ಈ ಥರ ಬರುತ್ತೆ ನೋಡಿ, ಎಷ್ಟು ಸಾಫ್ಟಾಗಿದೆ, ತುಂಬಾ ಚೆನ್ನಾಗಿದೆ ನೋಡಿ. ಒಂದೇ ಒಂದು ಇಡೀ ಆಯ್ತದೆ ಅಷ್ಟೇ, ತುಂಬಾ ಸಾಫ್ಟಾಗಿ ಇದೊಂದು ಚೆನ್ನಾಗಿದೆ. ಇದಕ್ಕೆ ಮ್ಯಾಚಿಂಗ್ ಆಗುತ್ತೆ ನೋಡಿ. ಇದೊಂದು ನಾನು ವೇರ್ ಮಾಡಿದ್ದೀನಲ್ಲ, ಇದು ಮಲ್ಟಿ ಕಲರಲ್ಲಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಮತ್ತು ಇದಕ್ಕೂ ಮ್ಯಾಚಿಂಗ್ ಆಗುತ್ತೆ. ಅದಕ್ಕೆ ಇದು ಈ ಬ್ಲೌಸು ಏನು ಹೊಲ್ಸೋದಿಲ್ಲ, ಇದು ಸೇಮ್ ಮಲ್ಟಿ ಕಲರಲ್ಲೇ ಬಂದಿತ್ತು, ಅದಕ್ಕೆ ಇದೇ ಮ್ಯಾಚಿಂಗ್ ಆಗುತ್ತೆ ಅಂತ ನೋಡಿ ನರಿಗೆನೂ ಎಷ್ಟೊಂದು ಬಂದಿದೆ ಅಂತ ತುಂಬಾ ಚೆನ್ನಾಗಿದೆ. ಈ ಇಷ್ಟು ಸ್ಯಾರಿಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಸೊ ಈ ಇವಾಗ ಸ್ಯಾರಿ ರೇಟ್ ಹೇಳ್ತೀನಿ ಒಂದೊಂದಾಗಿ, ಎಷ್ಟು ಕಮ್ಮಿ ಅಂತ ಅಂದರೆ. ಸೊ ಈ ರೇ ಈ ಈ ರೇಟ್ ಬಂದು ಈ ಸೀರೆ ರೇಟು ಇನ್ನೂರ ನಲ್ವತ್ತು ರೂಪಾಯಿ ಅಷ್ಟೇನೆ. ಇಷ್ಟು ಕಮ್ಮಿಗೆ Meeshoದಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗೋದಿಲ್ಲ. ಆರಾಮಾಗಿ ತಗೋಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಲೈಟ್ ವೆಯ್ಟಾಗಿ ಹೋಗುತ್ತೆ, ಉಟ್ಕೊಂಡ್ರೆ ಅಷ್ಟು ವೆಯ್ಟು ಅನ್ಸಲ್ಲ, ತುಂಬಾ ಹಗುರವಾಗಿದೆ. ನೋಡಿ, ಜಸ್ಟ್ ಇನ್ನೂರ ನಲ್ವತ್ತು ಇದು ಅಷ್ಟೇ. ಮುನ್ನೂರ ಹದಿಮೂರು ರೂಪಾಯಿ ಜಸ್ಟ್ ಅಷ್ಟೇ. ಎಲ್ಲೂ ಸಿಗೋದಿಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ. ಈ ಮಾಮೂಲಿ ಸೀರೆಗಳು ಸಿಗುತ್ತೆ, ಸಿಂಪಲ್ ವೇರ್ ಮಾಡೋದು. ಈ ಥರ ಸೀರೆ ನಿಜವಾಗ್ಲೂ ಎಲ್ಲೂ ಸಿಗೋದಿಲ್ಲ ಮೀಶೋ Meeshoದಲ್ಲಿ ಬಿಟ್ಟರೆ. ಇದು ಜಸ್ಟು ಮುನ್ನೂರ ಹದಿಮೂರು ರೂಪಾಯಿ ಅಷ್ಟೇನೆ. ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಹಗುರವಾಗಿದೆ. ಇನ್ನು ನಾನು ವೇರ್ ಮಾಡಿರೋದು ಬಂದು ಆರುನೂರ ಇಪ್ಪತ್ತ್ಮೂರು ರೂಪಾಯಿ ಅಷ್ಟೇ. ನೋಡ್ತೀರಿ, ತುಂಬಾ ಚೆನ್ನಾಗಿದೆ. ಇದೂ ಅಷ್ಟೇ. ನಿಮಗೆ ಕಾಣಿಸ್ ಕಾಣಿಸುತ್ತೆ ಏನೋ ಗೊತ್ತಿಲ್ಲ ನನಗೆ. ನೋಡಿ, ಈ ಥರ ಚಿಮ್ಕಿ ಕೊಟ್ಟಿದ್ದಾರೆ. ಫುಲ್ ಸ್ಯಾರಿ ಫುಲ್ಲು ಹಿಂಗೆ ಬರುತ್ತೆ, ಹಿಂಗೆ ತುಂಬಾ ಚೆನ್ನಾಗಿದೆ. ಇದಾಗಿತ್ತು ಫ್ರೆಂಡ್ಸ್, Meeshoದಲ್ಲಿ ಇಷ್ಟು ಪ್ರಾಡಕ್ಟ್ ತರಿಸಿದೆ. ನಿಮಗೂ ಯೂಸ್ ಯೂಸ್ ಆದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. Thank you for watching. Okay, bye friends.